ನಮಸ್ಕಾರ, ನೀವು ನೋಡ್ತಿದ್ದೀರಾ Kannada Nadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಸಚಿವ ನಾಗೇಂದ್ರ ಅವರು ರಾಜೀನಾಮೆ ನೀಡದಂತೆ ಮನವಿ. ಸಚಿವರಿಗೆ ಬೆಂಬಲ ನೀಡಿ ಮೌನ ಮೆರವಣಿಗೆ ನಡೆಸಿದ ಕೈ ಮುಖಂಡರು. ಸರ್ಕಾರಿ ಶಾಲೆಯನ್ನ ದತ್ತು ಪಡೆದ ನಿಮಗಾಗಿ ನಾವು ಸಂಸ್ಥೆ, ಹೆಚ್ಚುತ್ತಿರುವ ದಾಖಲಾತಿ, ಸರ್ಕಾರವು ಅಭಿವೃದ್ಧಿಗೆ ಮುಂದಾಗಬೇಕು ಎಂದು ಮನವಿ. ಹಂದ್ಯಾಳ್ ಗ್ರಾಮದ ಪಿಡಿಒರಿಂದಲೇ ಅವ್ಯವಹಾರ ನಡೆದ ಆರೋಪ, ಸೂಕ್ತ ತನಿಖೆಗೆ ಆಗ್ರಹಿಸಿದ ಪಂಚಾಯಿತಿ ಅಧ್ಯಕ್ಷರು. ಇನ್ನು ತನಿಖಾ ಹಂತದಲ್ಲಿರುವ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯ ಆತ್ಮಹತ್ಯೆ ಪ್ರಕರಣದಲ್ಲಿ ಅನವಶ್ಯಕವಾಗಿ ಸಚಿವ ನಾಗೇಂದ್ರ ಅವರು ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸುತ್ತಿರುವುದು ಸರಿಯಲ್ಲ ಎಂದು ಶಾಸಕ ಭರತ್ ರೆಡ್ಡಿ ಬಿಜೆಪಿ ವಿರುದ್ಧ ಕಿಡಿಕಾರಿದರು.
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯ ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವ ನಾಗೇಂದ್ರ ಅವರ ಯಾವುದೇ ಹಸ್ತಕ್ಷೇಪ ಇಲ್ಲದೇ ಇದ್ದರೂ ಬಿಜೆಪಿ ಅನಾವಶ್ಯಕವಾಗಿ ಅವರ ಹೆಸರನ್ನ ಎಳೆದು ತಂದು ರಾಜೀನಾಮೆಗೆ ಒತ್ತಡ ತರುವ ಮೂಲಕ ಪ್ರಕರಣಕ್ಕೆ ರಾಜಕೀಯ ಬಣ್ಣ ಬಳಿಯುತ್ತಿದೆ. ಅಷ್ಟೇ ಅಲ್ಲದೆ ಸದರಿ ಪ್ರಕರಣವನ್ನು ರಾಜ್ಯ ಸರ್ಕಾರವು ಈಗಾಗಲೇ ತನಿಖೆಗಾಗಿ ಸಿಐಡಿ ಮತ್ತು ಎಸ್ಐಟಿ ತನಿಖಾ ಸಂಸ್ಥೆಗಳಿಗೆ ವಹಿಸಿದ್ದು, ಪ್ರಕರಣ ಇನ್ನೂ ತನಿಖಾ ಹಂತದಲ್ಲಿದ್ದು ನಿಜವಾದ ಅಪರಾಧಿಗಳು ಯಾರೆಂಬುದು ಸಹ ಇನ್ನೂ ದೃಢಪಟ್ಟಿಲ್ಲ. ಹಾಗಾಗಿ ಸಚಿವರ ರಾಜೀನಾಮೆಯನ್ನ ಸ್ವೀಕರಿಸಬಾರದು ಎಂದು ಕಾಂಗ್ರೆಸ್ ಮುಖಂಡರು ಮನವಿ ಮಾಡಿದ್ದಾರೆ.
ರಾಜೀನಾಮೆ ಬಿಜೆಪಿ ಅವರು ಆಗ್ರಹ ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರಿಗೆ ಬೇರೆ ಅಸ್ತ್ರ ಆಗ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಮಾತಾಡ್ಬೇಕಂದ್ರೆ ಏನಿಲ್ಲ. ಈಗ ಪ್ರಜ್ವಲ್ ರೇವಣ್ಣ ಕೇಸ್ ಏನಾಗಿತ್ತು ಅದನ್ನ ಡಿಫೆಂಡ್ ಮಾಡ್ಕೊಳಕ್ಕೆ ಅವರ ಲೀಡರ್ಗಳ ಹತ್ರ ಏನೂ ಇಲ್ಲ. ಏನ್ ಮಾತಾಡಿದ್ರು ಅದನ್ನ ಯಾರು ಬಿಡುಗಡೆ ಮಾಡಿದ್ರು, ಇದನ್ನ ಯಾರು ಬಿಡುಗಡೆ ಮಾಡಿದ್ರು ಅಂತೇಳಿ ಒಂದು ಡೈವರ್ಟ್ ಮಾಡೋ ತರ ಮಾತಾಡ್ತಿದ್ರಲ್ಲ. ಇವತ್ತು ಏನೋ ಒಂದು ಯಾರೋ ಅಧಿಕಾರಿಗಳು ಇನ್ನೊಬ್ರು ಏನ್ ಮಾಡಿದಾರೋ ಅದನ್ನ SIT ತನಿಖೆಯಲ್ಲಿ ಹೊರಗೆ ಬರುತ್ತೆ. ಅದನ್ನ ತಗೊಂಡು ನಮ್ಮ ಮಂತ್ರಿಗಳು, ನಮ್ಮ ಜನಪ್ರಿಯ ಮಂತ್ರಿಗಳನ್ನ ಇಷ್ಟು ಒಳ್ಳೆ ರೀತಿಯಲ್ಲಿ ನಮ್ಮ Ballari ಅಭಿವೃದ್ಧಿನ ಮಾಡ್ಕೊಂಡು ಹೋಗ್ತಿರೋ ಮಂತ್ರಿಗಳನ್ನ ಬೇಕಂತೇಳಿ ಯಾವುದೋ ಒಂದು ಇಶ್ಯೂ ಬೇಕು ನಮಗೆ ಬಿಜೆಪಿ ಅವ್ರಿಗೆ ಮಾತಾಡೋಕ್ಕಿಲ್ಲ, ನೈತಿಕವಾಗಿ ನಾವು ಕಾಂಗ್ರೆಸ್ ಪರ ವಿರುದ್ಧವಾಗಿ ಮಾತಾಡ್ಬೇಕಂದ್ರೆ ನಮ್ಮ ಹತ್ರ ಏನೂ ಸಬ್ಜೆಕ್ಟ್ ಇಲ್ಲ ಅಂತೇಳಿ ಎಲ್ಲಿಂದನೋ ಯಾರೋ ಮಾಡಿದ ತಪ್ಪಿಗೆ ನಮ್ಮ ಮಂತ್ರಿಗಳನ್ನ ಅವ್ರನ್ನ ಹೊಣೆ ಮಾಡಿ ಅವ್ರ ವಿರುದ್ಧವಾಗಿ ಇವ್ರು ಮಾತಾಡಿ ರಾಜೀನಾಮೆ ಕೊಡು ಅಂತೇಳಿ ಕೇಳ್ತಿದ್ದಾರೆ. ನಾವಿವತ್ತು ನಮ್ಮ ಆಂಜನೇಯಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಮುಂಡ್ರಿ ನಾಗರಾಜಣ್ಣ ಆಗಿರ್ಬೋದು, ಎಲ್ಲರೂ ಕಾರ್ಯಕರ್ತರು ಎಲ್ಲರೂ ಸೇರಿ ಇಂಥ ಮಂತ್ರಿಗಳು ಸಿಗ್ಬೇಕಂದ್ರೆ ನಮ್ಮ Ballari ಜಿಲ್ಲೆ ಜನತೆಗೆ ಬಹಳ ಒಂದು ಒಳ್ಳೆಯದ ಆಗಿದೆ. ನಮ್ಮ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಂಥ ಜಿಲ್ಲೆಯ ಉಸ್ತುವಾರಿ ಸಚಿವರನ್ನು ಕೊಟ್ಟಿದ್ದಾರೆ. ಇಂಥವ್ರನ್ನ ಬಿಜೆಪಿಯವರು ಹೇಳ್ತಿರ್ತಾರೆ. ಆದ್ರೆ ಇಷ್ಟು ದೊಡ್ಡ ಜನ ಅವ್ರ ಹಿಂದೆ ಇದ್ದಾರೆ. ಅವರು ಯಾರೋ ಅಧಿಕಾರಿಗಳು ಇನ್ನೊಬ್ರು ಬ್ಯಾಂಕ್ ಅವರು ಮಾಡಿದ ತಪ್ಪಿಗೆ ನಮ್ಮ ಮಂತ್ರಿಗಳನ್ನ ತಾವು ಯಾವ್ದ್ರಲ್ಲಿ ತಪ್ಪು ಹಿಡಿಬಾರ್ದು ಅಂತೇಳಿ ನಾವು ಒಂದು ಮನವಿಯನ್ನು ಅವ್ರನ್ನ ಕೇಳ್ತೀವಿ.
Ballari ನಗರದ ಸರ್ಕಾರಿ ಶಾಲೆಯೊಂದು ತುಂಬಾನೇ ಹಳೆಯದಾಗಿದ್ದು, ಸಂಸ್ಥೆಯೊಂದು ಅದನ್ನು ದತ್ತು ಪಡೆದು ಮೂಲಸೌಕರ್ಯ ಅಭಿವೃದ್ಧಿಪಡಿಸಿದೆ. ಅದರಿಂದ ಶಾಲೆಗೆ ದಾಖಲಾತಿ ಸಂಖ್ಯೆಯು ಹೆಚ್ಚಳವಾಗಿದೆ ಅಂತೆ. ಏನಿದು ಸ್ಟೋರಿ, ನೀವೇ ನೋಡಿ.
ballari ಯ ಡಿಆರ್ ಲೈನ್ ಪೊಲೀಸ್ ಕ್ವಾರ್ಟರ್ಸ್ ಬಳಿ ಇರುವ ಸರ್ಕಾರಿ ಶಾಲೆಯನ್ನು ಕಳೆದ ಶೈಕ್ಷಣಿಕ ವರ್ಷದಲ್ಲಿ ನಿಮಗಾಗಿ ನಾವು ಸಂಸ್ಥೆಯು ದತ್ತು ಪಡೆದಿದ್ದು, ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರು, ಶೌಚಾಲಯ, ಡಿಜಿಟಲ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ ಸೇರಿದಂತೆ ವಿವಿಧ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದೆ. ಇದು ಸಾರ್ವಜನಿಕರಿಗೆ ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸುವಂತೆ ಪ್ರೇರೇಪಿಸಿದ್ದು, ಈ ಬಾರಿ ದಾಖಲಾತಿಗಳು ಹೆಚ್ಚಾಗಿವೆ ಎಂದು ತಿಳಿದುಬಂದಿದೆ. ಅಷ್ಟೇ ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮಕ್ಕಳನ್ನು ಶಾಲೆಗೆ ಕರೆತಂದು ಉತ್ತಮ ಶಿಕ್ಷಣ ನೀಡುವಲ್ಲಿ ನಿಮಗಾಗಿ ನಾವು ಸಂಸ್ಥೆ ಒಂದು ಹೆಜ್ಜೆ ಮುಂದಿಡುವ ಮೂಲಕ ಮಾದರಿಯಾಗಿ ಹೊರಹೊಮ್ಮಿದೆ.
ನಾವು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಈ ವರ್ಷ 3 ಜನ ಶಿಕ್ಷಕರು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈ ಸರ್ಕಾರಿ ಶಾಲೆ ಬಗ್ಗೆ ಹೇಳ್ಬೇಕಂದ್ರೆ, ನಾವು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಸೇರಿದಾಗ ಅವ್ರ ಕಲಿಕೆಯ ಜೊತೆ ಜೊತೆಗೆ ಸರ್ಕಾರಿ ಶಾಲೆಗಳ ಉಳಿವಿಗೆ ನಾವು ಹೆಚ್ಚು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಸೊ ಇಲ್ಲಿ ಸರ್ಕಾರಿ ಕೂಡ ನಮ್ಮ ಸರ್ಕಾರ ಕೂಡ ಅನೇಕ ಸೌಲಭ್ಯಗಳನ್ನ ಒದಗಿಸ್ತಾ ಇದೆ ಸರ್ಕಾರಿ ಮಕ್ಕಳು ಇಲ್ಲಿ ಸೇರ್ಬೇಕು ಅನ್ನೋಕ್ಕೋಸ್ಕರ. ಬಡ ಮಕ್ಕಳನ್ನ ಹೆಚ್ಚು ಗುರಿಯನ್ನಾಗಿರಿಸಿಕೊಂಡು ಪ್ರತಿ ವರ್ಷನೂ ಅನೇಕ ಸೌಲಭ್ಯಗಳನ್ನ ಸರ್ಕಾರ ಒದಗಿಸ್ತಾ ಇದೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ನಮ್ಮ ಶಾಲೆಗೆ ನಮ್ಮ ಇಲಾಖೆಯಿಂದ ಪಠ್ಯಪುಸ್ತಕಗಳು ಬಂದಿದೆ, ಸಮವಸ್ತ್ರಗಳು ಬಂದಿದ್ದಾವೆ. ಇದರ ಉಪಯೋಗವನ್ನ ಮಕ್ಕಳು ಪಡ್ಕೋಬೇಕು. ಇನ್ನು ನಮ್ಮ ಶಾಲೆಯ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸರ್ಕಾರಿ ಸೌಲಭ್ಯಗಳ ಜೊತೆ ಜೊತೆಗೆ ನಾವಿಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನ ಕೂಡ ನಮ್ಮ ಮಕ್ಕಳಿಗೆ ನೀಡ್ತಿದ್ದೀವಿ ಈ ವರ್ಷ. ಮತ್ತೆ ಡಿಜಿಟಲ್ ಆಗಿ ನಾವು TV ಮೂಲಕನೂ ಕೂಡ ಮಕ್ಕಳಿಗೆ ಪಾಠ ಬೋಧನೆಯನ್ನ ಮಾಡ್ತಿದ್ದೀವಿ.
ಸೊ ಇನ್ನ ಸರ್ಕಾರಿ ಶಾಲೆ ಒಳಗೆ ಬಂದ್ರೆ ಮಕ್ಕಳು ಬರೀ ಓದು ಬರಹ ಅಷ್ಟೇ ಅಲ್ಲದೆ ಅವರು ಇನ್ನ ಕ್ರೀಡೆಯಲ್ಲಿ ಏನಾದರೂ ಅವ್ರಿಗೆ ಆಸಕ್ತಿ ಇದ್ರೆ ಅದರ ಬಗ್ಗೆ ಕ್ರೀಡಾ ಸಾಮಗ್ರಿಗಳು ಕೂಡ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಲಭ್ಯವಿವೆ. ಆಮೇಲೆ ಭೌತಿಕ ಸೌಲಭ್ಯಗಳು ಎಲ್ಲ ಹೆಣ್ಮಕ್ಳಿಗೆ ಸಪ್ರೇಟ್ ಆಗಿ, ಗಂಡು ಮಕ್ಕಳಿಗೆ ಸಪ್ರೇಟ್ ಆಗಿ ಶೌಚಾಲಯಗಳ ವ್ಯವಸ್ಥೆ ಕೂಡ ಇದೆ, ನೀರಿನ ವ್ಯವಸ್ಥೆ ಕೂಡ ಇದೆ. ಸೊ ಇದೆಲ್ಲವನ್ನ ಕೂಡ ಸರ್ಕಾರ ಒದಗಿಸಿದೆ. ನಾನು ಈಗ ಹೇಳ್ದಾಗೆ ಕಂಪ್ಯೂಟರ್ ಶಿಕ್ಷಣ ಆಗಿರ್ಬೋದು ಮತ್ತೆ ಡಿಜಿಟಲ್ ಆಗಿರ್ಬೋದು, ಇದೆಲ್ಲದಕ್ಕೂ ಸಹಕಾರ ನೀಡಿರೋದು ನಮ್ಮ ಶಾಲೆಯನ್ನ ದತ್ತು ತೆಗೆದುಕೊಂಡಿರತಕ್ಕಂತಹ ನಿಮಗಾಗಿ ನಾವು ಸಂಸ್ಥೆ ಅವರ ಒಂದು ಕಾರ್ಯನಿರ್ವಾಹಕರು ಸ್ವಯಂ ಸೇವಕರಾಗಿ ನಮ್ಮ ಶಾಲೆಗೆ ಬಂದು ತರಗತಿಗಳನ್ನ ಎಂಗೇಜ್ ಮಾಡ್ತಿದ್ದಾರೆ. ಲಾಸ್ಟ್ ಇಯರ್ ಇಂದನೂ ಕೂಡ ಇದು ಜಾರಿಗೆ ಬಂದಿದೆ. ಈ ವರ್ಷ ಯಾರ್ಯಾರೆಲ್ಲ ಸೇರ್ತಾರೆ ಅವರಿಗೂ ಕೂಡ ಕಂಪ್ಯೂಟರ್ ಶಿಕ್ಷಣವನ್ನ ಹೇಳಿಕೊಡಲಾಗುತ್ತೆ. ಜೊತೆಗೆ ಈ ವರ್ಷ ಇನ್ನೊಂದು ವಿಶೇಷತೆ ಏನಂತಂದ್ರೆ ನಮ್ಮ ಸರ್ಕಾರದಿಂದ 1ನೇ ತರಗತಿಗೆ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ ಪ್ರಾರಂಭವಾಗಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೋಬೇಕು. ಹಾಗೇನೆ ಇದನ್ನ ಪ್ರಚಾರಕ್ಕಾಗಿ ನಾವು ಟೀಚರ್ಸ್ ಎಸ್ಪೆಷಲಿ ಯರಿಸ್ವಾಮಿ ಸರ್ ನಾವು ಕೆಲವೊಂದು ಏರಿಯಾಗಳಿಗೆ ಹೋಗಿದ್ವಿ. ಜೊತೆಗೆ ಮೇ 11ರಿಂದ ಸತತವಾಗಿ ನಿಮಗಾಗಿ ನಾವು ಸಂಸ್ಥೆಯ ತಂಡ ತಂಡವಾಗಿ ಈ ಒಂದು ಶಾಲೆಯ ಸುತ್ತಮುತ್ತಲಿನ ಎಲ್ಲಾ ಏರಿಯಾಗಳಿಗೆ ಹೋಗಿ ಮಕ್ಕಳನ್ನ ಕರೆತರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ನಮ್ಮ ಶಿಕ್ಷಕರ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಸರ್ಕಾರ ಶಾಲೆ ಉಳಿಲಿ ಅನ್ನೋದೊಂದೇ ಉದ್ದೇಶ.
ಇವಾಗ ಚಳಿಗಾಲದಲ್ಲಿ ರೋಡ್ ಸೈಡ್ ಇರೋಂಥವ್ರಿಗೆಲ್ಲ ಬ್ಲ್ಯಾಂಕೆಟ್ಸ್ ಕೊಡ್ತಾ ಇದ್ದೀವಿ. ಬೇಸಿಗೆಕಾಲದಲ್ಲಿ ನೀರಿನ ಅರವಟಿಕೆಗಳನ್ನ ಕೊಡ್ತಾ ಇದ್ದೀವಿ. ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅರವಟಿಕೆಗಳನ್ನ ಇಡ್ತಾ ಇದ್ದೀವಿ. ಇನ್ನು ಮಳೆಗಾಲ ಬಂತು ಅಂತೇಳಂತಂದರೆ ಯಾರು ಅವ್ರ ಮನೆ ಮುಂದೆ ಗಿಡ ಬೆಳೆಸೋಕೆ ಇಷ್ಟ ಇರುತ್ತೆ, ಅವ್ರು ಒಂದು ಮಾತು ನಮ್ಗೆ ತಿಳಿಸಿದ್ರೆ ಸಾಕು, ಅವ್ರ ಮನೆ ಮುಂದೆ ಹೋಗಿ ಗಿಡ ಇಟ್ಟು ಬರೋದು ಕೆಲಸ ಮಾಡ್ತಾ ಇದ್ದೀವಿ. ಆಮೇಲೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದೆ ಅಂತಂದೇಳಿ ನಮ್ಗೆ ಏನಾದರೂ ಕರೆ ಮಾಡಿದ್ರೆ ಅವ್ರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗೋಂಥ ಕೆಲಸಗಳನ್ನ ನಮ್ಮ ಸಂಸ್ಥೆ ಕಡೆಯಿಂದ ಮಾಡ್ತಾ ಇದ್ದೀವಿ. ಕರೋನಾ ಸಮಯದಲ್ಲಿ ಎಷ್ಟೊಂದು ಕರೆಗಳು ಬಂದವು, ಅಂದರೆ ವಿದ್ಯಾಭ್ಯಾಸಕ್ಕೆ ನಮ್ಗೆ ತೊಂದರೆ ಆಗ್ತದೆ, ನಮ್ಮ ಪೇರೆಂಟ್ಸ್ ಹಿಂಗಾಗಿದೆ, ಪೇರೆಂಟ್ಸ್ ಸಪೋರ್ಟ್ ಇಲ್ದಲೇ ಆಗಿದೆ ಅಂತಂದು ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಇಂಥ ಯೋಜನೆಗಳು ಹಲವಾರಿದೆ. ಆ ಯೋಜನೆಗಳಲ್ಲಿ ಈ ಕನ್ನಡ ಶಾಲೆ ಉಳಿಬೇಕು ಬೆಳಿಬೇಕು ಅನ್ನೋದೊಂದು ಯೋಜನೆ ನಮ್ಮ ಸಂಸ್ಥೆದಾಗಿದೆ. ಆ ಕಾರಣವಾಗಿ ಈ ನಿಮಗಾಗಿ ನಾವು ಸಂಸ್ಥೆ ಕಡೆಯಿಂದ ARP ಲೈನ್ನಲ್ಲಿರುವಂಥ ಸರ್ಕಾರಿ ಶಾಲೆನ ದತ್ತು ತೆಗೆದುಕೊಂಡು ಇಲ್ಲಿ ನಮ್ಮ ಸಂಸ್ಥೆ ಕಡೆಯಿಂದ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಸಹಾಯ ಮಾಡ್ತಾ ಇದ್ದೀವಿ, ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಕಂಪ್ಯೂಟರ್ ಲ್ಯಾಬ್ ಆಯಿತು, ಡಿಜಿಟಲ್ ಕ್ಲಾಸ್ ರೂಮ್ ಆಯಿತು, ಆಮೇಲೆ ಲೈಬ್ರರಿ ಆಯಿತು. ಆಮೇಲೆ ಸಂಸ್ಥೆ ಕಡೆಯಿಂದನೇ ಒಂದು ಕಂಪ್ಯೂಟರ್ ಲ್ಯಾಬ್ಗೆ ಶಿಕ್ಷಕರನ್ನ ಆಯ್ಕೆ ಮಾಡಿಕೊಂಡು ಮಕ್ಕಳಿಗೆಲ್ಲ ಕಂಪ್ಯೂಟರ್ ಲ್ಯಾಬ್ ತರಬೇತಿ ಕೊಡ್ತಾ ಇದ್ದೀವಿ. ಇನ್ನು ಗ್ರೌಂಡ್ನಲ್ಲಿ ಆ್ಯಕ್ಟಿವಿಟಿ ಬಂತು ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಟೀಚರ್ನ ಸಂಸ್ಥೆ ಕಡೆಯಿಂದನೇ ಅಪಾಯಿಂಟ್ ಮಾಡಿ ಸ್ಪೋರ್ಟ್ಸ್ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಕಲ್ಚರಲ್ ಇವೆಂಟ್ ಬಗ್ಗೆ ಎಷ್ಟೋ ವರ್ಷಗಳಿಂದ ಈ ಶಾಲೆಯಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ನಡೆದಿರಲಿಲ್ಲ. ಸಂಸ್ಥೆ ವತಿಯಿಂದ ಆ್ಯನ್ಯುವಲ್ ಡೇ ಫಂಕ್ಷನ್ ಆಯಿತು. ಒಟ್ಟು ಖಾಸಗಿ ಶಾಲೆಯಲ್ಲಿ ಏನೇನು ಮಾಡ್ತಾರೆ, ಏನೇನು ಆ್ಯಕ್ಟಿವಿಟೀಸ್ ಇರ್ತವೆ, ಅವೆಲ್ಲವನ್ನೂ ನಾವು ಗೌರ್ಮೆಂಟ್ ಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಖುಷಿ ವಿಚಾರ ಏನು ಅಂತ ಅಂತಂದರೆ, ಈ ವರ್ಷ 1ನೇ ತರಗತಿಗೆ ನಮಗೆ ಇಂಗ್ಲೀಷ್ ಮೀಡಿಯಮ್ಗೆ ಪರ್ಮಿಷನ್ ಸಿಕ್ಕಿದೆ. ಇನ್ನು ಆಮೇಲೆ ನಾವು ಬರೋದಕ್ಕಿಂತ ಮುಂಚೆ ಇಲ್ಲಿ ಸ್ಟ್ರೆಂತ್ 39 ಇತ್ತು, ಇವಾಗ ಒಂದು 70ರವರೆಗೆ ಆಗಿದೆ. ಖುಷಿ ಅನಿಸ್ತದೆ. ಇದೇ ಥರನೇ ಸ್ಟ್ರೆಂತ್ ಇನ್ಕ್ರೀಸ್ ಆಗಲಿ. ಸರ್ಕಾರಿ ಶಾಲೆನ ಯಾರೂ ಕಡೆಗಣಿಸ್ಬೇಡ್ರಿ. ಅದರಲ್ಲಿ ಕೂಡ ಎಲ್ಲ ಉತ್ತಮವಾದಂಥ ಶಿಕ್ಷಣ ದೊರೀತಾ ಇದೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ರಿ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಎಷ್ಟು ವರ್ಷ ಆಯ್ತು ಈ ಶಾಲೆನ ದತ್ತು ತಗೊಂಡು?
ಸರ್, ಈ ಶಾಲೆಯಿಂದ ತಗೊಂಡು ಒಂದು ವರ್ಷ ಸಂಪೂರ್ಣ ಆಗಿದೆ.
ಯಾರ ಸಪೋರ್ಟ್ ಇದೆ ನಿಮ್ಗೆ ಜಾಸ್ತಿ?
ಸರ್, ಸಪೋರ್ಟ್ ಅಂತೇಳಿ ಯಾರ್ದು ಇಲ್ಲ, ಎಲ್ಲ ನಮ್ಮ ಏಜ್ ಗ್ರೂಪ್ನವ್ರದ್ದೇ ಅದೇ ನಿಮಗಾಗಿ ನಾವು ಸಂಸ್ಥೆಯಲ್ಲಿರುವಂಥ ಸದಸ್ಯರು ಎಲ್ಲರ ಸಪೋರ್ಟಿಂದನೇ ಇದು ಕೆಲಸ ನಡೀತಾ ಇದೆ.
ಒಟ್ಟು ಎಷ್ಟು ಜನ ಅದ್ರ ಮಕ್ಕಳು, ಗರ್ಲ್ಸ್ ಅದ್ರ ಬಾಯ್ಸ್?
ಸರ್, ಅಟ್ ಪ್ರೆಸೆಂಟ್ ಇವಾಗ 79 ಇದ್ರು. ಇವಾಗ 7th pass out ಆಗಿರೋ ತೆಗೆದ್ಮೇಲೆ ಇವಾಗ ಅಡ್ಮಿಷನ್ಸ್ ಎಷ್ಟಾಗ್ತದೆ ನೋಡಬೇಕು. ನಮ್ಮ ಪ್ರಕಾರ ಈ ಸತಿ ಒಂದು 100 ಜನದ ಮೇಲೆ ಆಗ್ಬೋದು ಅಡ್ಮಿಷನ್ಸ್ ಅಂತ ಹೇಳಿ ಗೆಸ್ ಇದೆ.
ಇನ್ನು ಮುಂದೆ ನಿಮ್ಮ ಲಕ್ಷ್ಯ ಏನಿದೆ? ಇದರಿಂದ ಸ್ಕೂಲ್ಗೆ ಸೀಮಿತ ಆಗ್ತೀರಾ ಇನ್ನು ಮುಂದೆ?
ಸರ್, ಇದು ನಾವು ಒಂದು ಎಕ್ಸಾಂಪಲ್ ಆಗಿ ಈ ಶಾಲೆಯನ್ನು ದತ್ತು ತಗೊಂಡಿದ್ದೀವಿ. ಇದು ನಮಗೆ ಸಂಪೂರ್ಣ ಸಕ್ಸಸ್ಫುಲ್ ರೇಟ್ ಬಂತು ಅಂತಂದ್ರೆ ಡೆಫಿನೆಟ್ಲಿ ನಾವು ಮುಂದಿನ ದಿನಗಳಲ್ಲಿ ಬೇರೆ ಶಾಲೆಗಳನ್ನು ಕೂಡ ದತ್ತು ತೆಗೆದುಕೊಂಡು ಅದನ್ನು ಡೆವಲಪ್ಮೆಂಟ್ ಮಾಡೋ ಕಾರ್ಯ ಮಾಡ್ತೀವಿ.
ಸರಳದೇವಿ ಕಾಲೇಜಲ್ಲಿ ನಾನು ಲಿಟ್ರೇಚರ್ ಮಾಡ್ತಾ ಇದ್ದೀನಿ, ಲಿಟ್ರೇಚರ್ ಸ್ಟೂಡೆಂಟ್ ಆಗಿದ್ದೀನಿ. ಜೊತೆಗೆ ಇದೇ ಸರ್ಕಾರಿ ಶಾಲೆಯಲ್ಲಿ ನಾನು ಪಾರ್ಟ್ ಟೈಮ್ ಟೀಚರ್ ಆಗಿ ಮಕ್ಕಳಿಗೆ ಡ್ಯಾನ್ಸು, ಸಾಂಗು ಎಲ್ಲವನ್ನು ಹೇಳ್ಸ್ಕೊಡ್ತಾ ಇರ್ತೀನಿ. ನಾನು ಇದೇ ನಿಮಗಾಗಿ ನಾವು ಸಂಸ್ಥೆಯ ಸದಸ್ಯನಾಗಿರ್ತೇನೆ. ನಮ್ಮ ಸಂಸ್ಥೆ ಎಷ್ಟೊಂದು ಕೆಲಸಗಳು ನಡೀತಾ ಇದ್ದಾವೆ, ಅದರಲ್ಲಿ ಎಷ್ಟೋ ಕೆಲಸಗಳಿದ್ದಾವೆ. ಅದರಲ್ಲಿ ಒಂದು ಈ ಸರ್ಕಾರಿ ಶಾಲೆ ಮಕ್ಕಳು ಬೆಳಿಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮ ಸಂಸ್ಥೆ ದತ್ತು ಪಡೆದುಕೊಂಡಂತಹ ಇದು ಶಾಲೆ ಇದು. ಏನಿಲ್ಲ, ಮಕ್ಕಳು ಎಲ್ಲರೂ ಸೇರ್ಬೇಕು, ಮಕ್ಕಳು ಎಲ್ಲರೂ ಬೆಳಿಬೇಕು. ಇಲ್ಲಿ ಇದೇ ಸ್ಕೂಲಲ್ಲಿ ಎಷ್ಟೆಂತ ದೊಡ್ಡ ದೊಡ್ಡ ಗಣ್ಯರು ಓದಿದ್ದಾರೆ, ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಓದಿದ್ದಾರೆ. ಆದ್ರೆ ಈ ಸ್ಕೂಲ್ ಈಗ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ಇದು ಒಳಗಡೆ ಇದ್ದ ಕಾರಣಕ್ಕಾಗಿ ಯಾರಿಗೂ ಅಷ್ಟು ಗೊತ್ತಾಗ್ತಾ ಇಲ್ಲ. ಈ ಸ್ಕೂಲ್ ಪ್ರಚಾರ ಕೂಡ ಮಾಡಬೇಕು. ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಿಮಗೆ ಯಾವುದೇ ಪ್ರೈವೇಟ್ ಸ್ಕೂಲ್ಗಳಿಗೆ ಏನೇನು ಇರ್ತಾವಲ್ಲ ಅದೇ ರೀತಿಯಾಗಿ ನಾವು ಸರ್ಕಾರಿ ಶಾಲೆಯಲ್ಲಿ ಕಂಪ್ಯೂಟರ್ ಲ್ಯಾಬ್ಸ್ ಆಗಿರ್ಬೋದು, ಡಿಜಿಟಲ್ ರೂಮ್ ಆಗಿರ್ಬೋದು, ಲೈಬ್ರರಿ ಆಗಿರ್ಬೋದು, ಎಲ್ಲವನ್ನು ಸದುಪಯೋಗ ಕೂಡ ಮಾಡಿಕೊಡ್ತಾ ಇದ್ದೀವಿ. ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಕೊಡ್ತಾ ಇದ್ದೀವಿ. ಅದರಲ್ಲೂ ಉಚಿತವಾಗಿ ಮಾಡಿಕೊಡ್ತಾ ಇದ್ದೀವಿ. ಅದಕ್ಕಾಗಿ ಎಲ್ಲರೂ ಈ ಶಾಲೆಗೆ ಸೇರಿ ಉನ್ನತವಾಗಿ ನಮ್ಮ ಸರ್ಕಾರ ಬೆಳಿಬೇಕು ಅನ್ನೋ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. Thank you.
Ballari ಯ ಹಂದ್ಯಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಸೇರಿದಂತೆ ಹಲವು ಕಾಮಗಾರಿಗಳಲ್ಲಿ ಅವ್ಯವಹಾರ ನಡೆದಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಆರೋಪಿಸಿದರಲ್ಲದೆ ಸೂಕ್ತ ತನಿಖೆ ಆಗಬೇಕೆಂದು ಒತ್ತಾಯಿಸಿದ್ದಾರೆ. Ballari ತಾಲೂಕಿನ ಹಂದ್ಯಾಳ್ ಗ್ರಾಮ ಪಂಚಾಯಿತಿಯಲ್ಲಿನ ನರೇಗಾ ಸೇರಿದಂತೆ ಹಲವು ಕಾಮಗಾರಿಗಳಲ್ಲಿ ಅವ್ಯವಹಾರವಾಗಿದೆ. ನರೇಗಾದಲ್ಲಿ ಬೋಗಸ್ ಆಗಿದೆ ಎಂದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶರಣಪ್ಪ ಸಂಕನೂರ್ ಅವರಿಗೆ ದೂರು ನೀಡಿದ್ದು, ಈ ಬಗ್ಗೆ ತನಿಖೆಯಾಗಬೇಕೆಂದು ಸ್ವತಃ ಆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಗಣೇಶ್ ಕುಮಾರ್ ಒತ್ತಾಯ ಮಾಡಿದ್ದಾರೆ. ನಗರದಲ್ಲಿಂದು ಸುದ್ದಿಗೋಷ್ಠಿ ನಡೆಸಿದ ಅವರು, ಗ್ರಾಮದ ಎ ನಿಂಗಪ್ಪ ಅವರು ಬಂದು ನರೇಗಾ ಕಾಮಗಾರಿಯಲ್ಲಿ ಭ್ರಷ್ಟಾಚಾರವಾಗಿದೆ ಎಂದು ದೂರು ನೀಡಿದರು. ಇದನ್ನು ಪರಿಶೀಲಿಸಿದಾಗ ಮೇಲ್ನೋಟಕ್ಕೆ ಅವ್ಯವಹಾರವಾಗಿರುವುದು ಕಂಡು ಬಂದಿದ್ದರಿಂದ ತನಿಖೆ ನಡೆಸಲು ಸಿಎಸ್ ಅವರಿಗೆ ದೂರು ನೀಡಿದ್ದೇವೆಂದು ತಿಳಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದು ಹೀಗಿದೆ ನೋಡಿ.
ನನಗೆ ನಿಂಗಪ್ಪ ಅವರು, ಎಂ ನಿಂಗಪ್ಪ ಅವರು ಒಂದು ದಾಖಲೆಗಳನ್ನು ತಯಾರು ಮಾಡಿ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಗರಣ ಆಗಿದೆ, ಇದನ್ನೆಲ್ಲ ಪರಿಶೀಲನೆ ಮಾಡಬೇಕು ಅಧ್ಯಕ್ಷರೇ ಅಂತೇಳಿ ನಮಗೆ ಮನವಿ ಕೊಟ್ಟಿದ್ರು. ಅವಾಗ ನಾನೇನು ಹೇಳಿದೆ, ನಾನು ಅಂತ ಪರಿಶೀಲನೆ ಮಾಡೋ ಶಕ್ತಿ ನನ್ನಲ್ಲಿಲ್ಲಪ್ಪ, CS ಅವರಿಗೋ EO ಅವರಿಗೋ ಮೇಲಧಿಕಾರಿಗಳಿಗೆ ವರ್ಗಾವಣೆ ಮಾಡಪ್ಪ ಅಂತೇಳಿ ನಾವು ಹೇಳಿದ್ವಿ. ಅವರು ಅದು ಕೊಟ್ಟು ಬಂದಿದ್ದಾರೆ. ಅವರು ಜಿಲ್ಲಾ ಪಂಚಾಯತಿಯಿಂದ ತಾಲೂಕು ಪಂಚಾಯತ್ಗೆ ವರ್ಗಾವಣೆ ಮಾಡಿದ್ದಾರೆ ಅಂತೇಳಿ ಮತ್ತೆ ಒಂದು ಮನವಿ ಪತ್ರ ಕೊಟ್ಟು ಜಿಲ್ಲಾ ತಂಡದಿಂದ ಮಾಡಂತೇಳಿ ಅವ್ರು ಹೇಳಿದ್ದಾರೆ. ಅದರಲ್ಲಿ ಏನೇನು ಹಗರಣ ಆಗಿದೆ ಅಂತ ಇವ್ರು ಹೇಳಿದಾರೆ ಅಂತಂದ್ರೆ, ಏನ ಬುಡದೂರು ಗ್ರಾಮಕ್ಕೆ ಅಂತಂದ್ರೆ ಏನೋ ಗೋಕಟ್ಟೆ ಅದು ಒಂದು ಕಂಪ್ಲೇಂಟ್ಸ್ ಹೇಳಿದ್ದಾರೆ. ಆಮೇಲೆ ನಮ್ದು LLC ಕಾಲುವೆ ಇರೋದ್ರಿಂದ ಸುಮಾರು ಹಳ್ಳಿಗಳಲ್ಲಿ ಹೊಲಗಳಲ್ಲಿ 9 ತಿಂಗಳಲ್ಲಿ ಕೆಲಸ ಮಾಡಕ್ ಬರಲ್ಲ. ಅವಾಗ ಆ ದಿನಗಳಲ್ಲಿ NMR ತೆಗೆದಾರೆ, ಹೆಂಗ್ ತೆಗೆದ್ರಪ್ಪ ಅಂತ ಕೇಳಿದ್ದಾರೆ. ಆಮೇಲೆ ಹಂದ್ಯಾಳಲ್ಲಿ ಬೂದಿ ನಿವಾರಣೆ ಅಂತಿದೆ, ಅದರಲ್ಲಿ ಸುಮಾರು 16 ಲಕ್ಷ ಕಾಮಗಾರಿಯನ್ನು ಇಟ್ಟಿದ್ದಾರೆ. ಅದಕ್ಕೆ 46,000 ರೂಪಾಯಿ NMR ಸುಮಾರು 2 ವರ್ಷದಿಂದ ತೆಗೆದಿದ್ದಾರೆ. ಆ ಕಾಮಗಾರಿಗಳು ಸ್ಟಾರ್ಟ್ ಆಗಿಲ್ಲ, ಏನಾಗಿಲ್ಲ ಅಂತೇಳಿ ನಮ್ಮ ಗಮನದಲ್ಲಿದೆ. ಮತ್ತೆ ಆಮೇಲೆ ನಮಗೆ ಅವರು ವಾರಕ್ಕೆ ಒಂದ್ಸರಿ ಎರಡು ಸರಿ ಬರ್ತಾರೆ. ಏನಕ್ಕಪ್ಪ ನೀವು ಒಂದ್ಸರಿ ಎರಡು ಸರಿ ಬರ್ತಾರೆ, ಊರಿನ ಕೆಲಸಗಳು ಕುಂಠಿತ ಆಗ್ತಾವೆ ಅಂತೇಳಿ ಊರಿನ ಜನರು ಸುಮಾರು ತಿಂಗಳುಗಟ್ಟಲೆ 2 ತಿಂಗಳುಗಟ್ಟಲೆ 3 ತಿಂಗಳುಗಟ್ಟಲೆ ತಿರುಗಿಸ್ತಾರೆ. ಮತ್ತೆ ಸಿಬ್ಬಂದಿಗಳು ಸರಿಯಾಗಿ ವರ್ಕ್ ಮಾಡ್ತಿಲ್ಲ. ನಮ್ಮ ಸ್ಥಳೀಯ ಸರ್ಕಾರದವರಿಗೆ ಸ್ವಲ್ಪ ಫೋನಿನ ಕರೆ ಮಾಡಿದ್ರು ಕೂಡ ಸಿಬ್ಬಂದಿಲಿಂದ ಹಿಡಿದು PDOವರೆಗೆ ಯಾರು ಫೋನ್ ಸರಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಊರಿನ ಜನಗಳಿಗೆ ಕೂಡ ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ. ಹಂಗಾಗಿ ಊರಿನ ಜನಗಳು ನಮ್ಮನ್ನ ಚೀಮಾರಿ ಹಾಕೋದ್ರಿಂದ ನಾವು ಬೇಸತ್ತು ಈ CSಗೆ ನಾವು ಕೂಡ ಮನವಿ ಪತ್ರ, ನಾವು ನಮ್ಮ ಸದಸ್ಯರು, ನಮ್ಮ ಉಪಾಧ್ಯಕ್ಷರು ಎಲ್ಲರೂ ಸೇರಿ ನಮ್ಮೂರಿನ ಅಭಿವೃದ್ಧಿ ಸ್ವಲ್ಪ ಕುಂಠಿತ ಆಗಿದೆ, ದಯವಿಟ್ಟು ನೀವೆಲ್ಲ ಸರಿಪಡಿಸ್ರಿ, ಹೇಗೆ ಮಾಡ್ರಿ ಅಂತ ಹೇಳಿ ನಾವು ಅವ್ರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅದು ಸುಮಾರು 9ನೇ ತಾರೀಕು ಕೊಟ್ಟರು ಕೂಡ ಇವತ್ತಿನವರೆಗೆ CS ಆಗಲಿ EO ಆಗಲಿ ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ನಿಮ್ಮ ಸಮಸ್ಯೆಗಳೇನಪ್ಪ ಅಂತೇಳಿ ಕೇಳಿ ನಮ್ಗೆ ಯಾವ ಥರ ಮಾಹಿತಿ ನೀಡಿಲ್ಲ. 15-14 ಕೆಲಸದ ಅಂತ ಬಂದಾಗ ಇಲ್ಲಿ RO plant ಅಂತ ಹೇಳಿ ಸುಮಾರು 2 ವರ್ಷದ ಹಿಂದೆನೆ ಕೊಟ್ಟಿದ್ದೀವಿ. 21ನೇ ಇಸ್ವಿಯಾಗಿಲ್ಲೇ ನಾವು ಅವರಿಗೆ ಒಪ್ಪಂದ ಕೊಟ್ಟಿದ್ವಿ. ಅದಾದ್ಮೇಲೆ 2 ಬಿಲ್ಲು 3 ಬಿಲ್ಲು ಪಾವತಿ ಆಗಿದೆ. ಅದ್ರ ಬಗ್ಗೆ ಸ್ವಲ್ಪ ಪರಿಶೀಲನೆ ಮಾಡಿ ನೋಡಿದಾಗ ಮೇಲ್ನೋಟಕ್ಕೆ ನಮಗೆ ಸ್ವಲ್ಪ ಏನೋ ಲೋಪ ಇದೆ ಅಂತೇಳಿ ಇದನ್ನೆಲ್ಲ 2021ರಿಂದ ಆದ್ಮೇಲೆ ಬಂದಿದ್ದಾರಲ್ಲ, ಇವತ್ತು 2024ರವರೆಗೆ ಪ್ರತಿಯೊಂದು ಪೇಜ್ ಪುಟ ನೋಡಿದಾಗ ಎಲ್ಲ ಪರಿಶೀಲನೆ ಮಾಡಿ ನಮ್ಮ ಊರಿನ ಅನುದಾನಗಳ ಬಗ್ಗೆ ಎಲ್ಲ ಏನು ಕುಂಠಿತ ಆಗ್ಯಾವ, ಏನಾಗ್ಯಾವ, ಏನಾಗಿಲ್ಲ, ಇದ್ರ ಸಮಸ್ಯೆ ಏನು, ಬೋಗಸ್ ಆಗಿದಾವ, ಎಲ್ಲ ಏನು ಸಮಸ್ಯೆ ಇದೆಯಾ, ಅದೆಲ್ಲ ನಮಗೆ ಪರಿಶೀಲನೆ ಸರ್ಕಾರದ ಮುಖಾಂತರ ಲೆಕ್ಕಪತ್ರಗಳು ನೋಡಿ ಪರಿಶೀಲನೆ ಮಾಡ್ಬೇಕಂತೇಳಿ ತಮ್ಮೆಲ್ಲ ತಿಳಿಸ್ತೀನಿ.
ಸೆಂಟರ್ ಆಫ್ ಟ್ರೇಡ್ ಯೂನಿಯನ್ನ 54ನೇ ಸಂಸ್ಥಾಪನಾ ದಿನ ಕಾರ್ಯಕ್ರಮವನ್ನು Ballari ಶಾಖೋತ್ಪನ್ನ ವಿದ್ಯುತ್ ಕೇಂದ್ರದ ಮುಂಭಾಗದಲ್ಲಿ ಧ್ವಜಾರೋಹಣ ಮಾಡುವ ಮೂಲಕ ನೆರವೇರಿಸಲಾಯಿತು.
ಸಿಐಟಿಯುನ 54ನೇ ಸಂಸ್ಥಾಪನಾ ದಿನದ ಹಿನ್ನೆಲೆ ನಿನ್ನೆ Ballari ಶಾಖೋತ್ಪನ್ನ ವಿದ್ಯುತ್ ಕೇಂದ್ರದ ಮುಂಭಾಗದಲ್ಲಿ ಸಿಐಟಿಯುನ ಧ್ವಜಾರೋಹಣ ಮಾಡುವ ಮೂಲಕ ನೆರವೇರಿಸಲಾಯಿತು. ಸಿಐಟಿಯು ಜಿಲ್ಲಾ ಸಮಿತಿ ಅಧ್ಯಕ್ಷ ಸತ್ಯಬಾಬು Ballari ಕಾರ್ಮಿಕ ಚಳುವಳಿಯ ಕ್ರಾಂತಿಕಾರಿ ಮುಂದಾಳು ಎಂದು ಹೆಸರು ಮಾಡಿದ್ದ ದಿವಂಗತ ಪ್ರಸನ್ನಕುಮಾರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಈ 5 ದಶಕಗಳಲ್ಲಿ ಸಿಐಟಿಯು ಐಕ್ಯತೆಯನ್ನ ಜಾರಿಗೆ ತರಲು ಗಂಭೀರ ಪ್ರಯತ್ನ ಮಾಡಿದೆ. ಸಿಐಟಿಯು ಈಗ ದೇಶದ ಅಗ್ರಗಣ್ಯ ಕಾರ್ಮಿಕ ಸಂಘಟನೆಯಾಗಿದೆ. ಜೊತೆಗೆ ಕಾರ್ಮಿಕ ಸಂಘಟನೆಯ ಹಕ್ಕುಗಳು, ವೇತನ, ಸೌಲಭ್ಯಗಳು ಮತ್ತು ಕಾರ್ಮಿಕ ಪರಿಸ್ಥಿತಿಗಳನ್ನು ಉನ್ನತಗೊಳಿಸುವ ಸಂಘಟನೆಯಾಗಿದ್ದು, ಕಾರ್ಮಿಕರ ಶೋಷಣೆ ಕೊನೆಗೊಳ್ಳಲಿದೆ ಎಂಬುದು ಸಿಐಟಿಯುನ ನಂಬಿಕೆಯಾಗಿದೆ. ಅಷ್ಟೇ ಅಲ್ಲದೆ ಇದು ಸಿಐಟಿಯುನ ಗುರಿಯಾಗಿದೆ ಎಂದರು.
ದೇಶದಲ್ಲಿ ಹಲವಾರು ಸಂಘಟನೆಗಳಿದ್ದಾವೆ, ಕಾರ್ಮಿಕ ಸಂಘಟನೆಗಳು. ಆದರೆ ಇದು CITU ಸಂಘಟನೆಗೆ ಒಂದು ತತ್ವ ಸಿದ್ಧಾಂತ ಇದೆ. ಇದೊಂದು ಸಿದ್ಧಾಂತದ ಆಧಾರದಲ್ಲಿ ಕೆಲಸ ಮಾಡುವಂತ ಸಂಘಟನೆ. ನಮ್ಮ ದೇಶದಲ್ಲಿ ಕಾರ್ಮಿಕರ ಪರವಾಗಿ ಕೆಲಸ ಮಾಡಬೇಕು ಅಂತ ಆವತ್ತಿಗೆ ನಮ್ಮ ದೇಶದಲ್ಲಿ ಒಂದು AITC ಸಂಘಟನೆ ಅಂತ ಇತ್ತು. ಅದರಿಂದ ಹೊರಗಡೆ ಬಂದು 1970ರಲ್ಲಿ ನಮ್ಮ CITUನ ಸಂಘಟನೆ ಪ್ರಾರಂಭ ಮಾಡಿದ್ರು ಕೇವಲ ಕೆಲವೇ ಕೆಲವು ಜನರು. ಅದಕ್ಕೆ ಪಿ ರಾಮಮೂರ್ತಿ ಅಂತ ತಮಿಳುನಾಡಿನಿಂದ ಇರುವಂತವರು ಅಧ್ಯಕ್ಷರಾಗಿ, BT Randev ಅಂತ ನೀವು ಕೇಳಿರ್ತೀರಿ, ಅವರು ಮಹಾರಾಷ್ಟ್ರದಲ್ಲಿ ದೊಡ್ಡ ಮಟ್ಟದ ಹೋರಾಟಗಾರರು, ಅವರು ಕಾರ್ಯದರ್ಶಿಯಾಗಿ ಸಂಘಟನೆ ಪ್ರಾರಂಭ ಮಾಡಿದ್ರು. ಸಂಘಟನೆ ಮುಖ್ಯ ಉದ್ದೇಶ ಈ ದೇಶದಲ್ಲಿ ದುಡಿಯುವಂತ ಕಾರ್ಮಿಕರಿಗೆ ಅವರ ಶ್ರಮಕ್ಕೆ ತಕ್ಕಂತ ಕೂಲಿ ಸಿಗಬೇಕು ಮತ್ತು ಅವರಿಗೆ ಅವರ ಸಂಪತ್ತು ಅವ್ರ ಕೈಯಲ್ಲೇ ಸಿಗ್ಬೇಕು. ಏನು BTPS ನೀವೇನು ಸಂಪತ್ತನ್ನ ಉತ್ಪಾದನೆ ಮಾಡ್ತಾ ಇದೆ ಅಂದ್ರೆ, ನೀವೆಲ್ಲಾ ಕೆಲಸ ಮಾಡಿದ್ರೆ BTPS ಅಲ್ಲಿ ಸಂಪಾದನೆ ಉತ್ಪಾದನೆ ಆಗುತ್ತೆ. ಅಲ್ಲಿ ಕಲ್ಲಿದ್ದಲು ಬರ್ತದೆ, ಅದನ್ನ ಹಾಕ್ತಾರೆ, ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡ್ತಾರೆ, ವಿದ್ಯುತ್ ಶಕ್ತಿಯನ್ನ ಮಾರಾಟ ಮಾಡ್ತಾರೆ. ಮಾರಾಟ ಮಾಡುವಾಗ ಬರುವಂತ ಲಾಭ ಏನಿದೆ ಅಲ್ವಾ, ಕಂಪನಿಗೆ ಲಾಭ ಬರ್ತಲ್ಲ, BTPS ಕಂಪನಿಗೆ ಎಷ್ಟು ಕೋಟಿ ಲಾಭ ಬಂತಂತ, ಆ ಲಾಭ ನಿಮ್ಮಂತ ಕಾರ್ಮಿಕರ ಶ್ರಮದಿಂದ ಬಂದಿರೋ ಲಾಭ ಅದು. ಯಾರೋ ನಿಮ್ MD, ಯಾರೋ ನಿಮ್ ಜನರಲ್ ಮ್ಯಾನೇಜರ್ ಒಬ್ಬರೇ ದುಡ್ಲಿಕ್ಕಾಗಲ್ಲ. ಎಲ್ಲಾ ಕೆಲಸಗಳು ಕಾರ್ಮಿಕರೇ ಮಾಡಬೇಕು. ಆದ್ರೆ ನಿಜವಾದ ಪಾಲು ಸಿಗಬೇಕಂತ ನಮ್ಮ CITU ಸಂಘಟನೆ ಕೇಳ್ತಾರೆ. ಇವತ್ತು ತುಂಬಾ ಕಾರ್ಮಿಕರ ಮೇಲೆ ದಬ್ಬಾಳಿಕೆಗಳು ಜಾಸ್ತಿ ಆಗ್ಯಾವೆ, ಕಾಯಂ ನೌಕರಿ ಮಾಯ ಆಗ್ಬಿಟ್ಟಿದೆ. ನಿಮ್ದೆಲ್ಲ ಹೆಂಗಿತ್ತಂದ್ರೆ ಗುತ್ತಿಗೆ ನೌಕರರು ಏನೋ ಒಂದು ಮಾಡಿ ಹೆಂಗೋ ಜೀವನ ಮಾಡ್ಬಿಡೋಣಪ್ಪ, ಹಿಂಗೆ ಇದ್ಬಿಡೋಣ, ಮತ್ತೆ ನಾಳೆ ಏನಾದ್ರು ಗಟ್ಟಿ ಮಾತಾಡ್ಬಿಟ್ಟು ನಮ್ಗೆ ಕೆಲಸ ತೆಗೆದಾಕ್ಬಿಡ್ತಾರಂತ ಭಯದ ವಾತಾವರಣದಲ್ಲಿ ಕೆಲಸ ಮಾಡುವಂತ ಒಂದು ಸನ್ನಿವೇಶ ಇದೆ. ಗುತ್ತಿಗೆ ಕಾರ್ಮಿಕರ ಕೆಲಸ ಮಾಡ್ತಾ ಇದೀರಿ, ನಿಮಗೆ ಕನಿಷ್ಠ ವೇತನಗಳು ಸಾಕಷ್ಟು ಕಡಿಮೆ ವೇತನದಲ್ಲಿ ಕೊಡ್ತಾ ಇದ್ದಾರೆ. ನಿಮಗೆ ಕಾಯಂ ನೌಕರಿಗೆ ನಿಮಗೆ ಅವರಿಗೆ 4 ಪಟ್ಟು ವ್ಯತ್ಯಾಸ ಇರುತ್ತೆ. ಅಂದ್ರೆ ಕಡಿಮೆ ಕೂಲಿ ಕೊಟ್ಟು ನಿಮ್ಮನ್ನು ದುಡಿಸ್ಕೊಂಡು ಕಂಪನಿ ಇವತ್ತು ಲಾಭ ಮಾಡ್ಕೊಡ್ತಾ ಇದೆ. ಇದನ್ನ ಕಾರ್ಮಿಕ ವರ್ಗ, ನಮ್ಮ ದೇಶದಲ್ಲಿರುವಂತಹ ಕಾರ್ಮಿಕ ವರ್ಗ ಎಚ್ಚೆತ್ತುಕೊಂಡು ಈ ದೇಶದ ಬಂಡವಾಳದಾರರು, ಬಂಡವಾಳ ಅಂದ್ರೆ ಯಾರು ಶ್ರೀಮಂತರು, ಯಾರು ಬಂಡವಾಳ ಹಾಕಿರ್ತಾರೆ ಅವರಿಗೆ ಸಂಪತ್ತು ಹೆಂಗೆ ಸೃಷ್ಟಿ ಆಗ್ತಾ ಇದೆ, ಆ ಸಂಪತ್ತಲ್ಲಿ ನಮ್ಮ ಕಾರ್ಮಿಕರು ಪಾಲು ಸಿಗಬೇಕು, ಕಾರ್ಮಿಕರು ಘನತೆ ಗೌರವ ಘನತೆ ಕೊಟ್ಕೊಂಡು ಬದುಕಬೇಕು ಅಂತ CITU ಸಂಘಟನೆ ಮುಖ್ಯ ಉದ್ದೇಶ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.